ಕಾಣಿಸಿಕೊಡಲಿ ನೀನು.
ಸೂರಪ್ಪ, ಅರಸುತ್ತಿರುವಂತಹ ಬಳ್ಳಿಯೊಂದು ಕಾಲಿಗೆ ಎಡವಿದ ಹಾಗಾಯಿತು.
ಏನಲ್ಲ ಯಾಕೋ?
ನಿನ್ನನ್ನೇ ಹುಡುಕಿ ಬಂದವ ಇದೋ ಸಾರಿ ಹೇಳುತ್ತಾ ಇದ್ದೇನೆ.
ಹ್ಮ್, ಏನು
ಸ್ವರ್ಗದ ಸಕಲ ಸಂಪತ್ತನ್ನು ನನ್ನ ಕಾಲಬುಡದಲ್ಲಿಟ್ಟು ನನ್ನ ದಾಸನ.
ಇಲ್ಲದಿದ್ದರೆ ಶುಂಭದಾನವನೇ, ಶತಾಕ್ಷರಗಳ ಪುಣ್ಯದ ಬಲವಾದಂತಹ ಈ ಸುರಲೋಕವನ್ನು ಬಯಸಿ ಬಂದೆಯ.
ಏನಲ್ಲ? ಹ ಹ
ಬಂದವರು ನೀವೇ ಮೊದಲಿಗರಲ್ಲ.
ಹ
ನಿಮ್ಮಂತೆ ಈ ಹಿಂದೆ ಅನೇಕ ಕಲರು ಧಾವಿಸಿ ಬಂದಿದ್ದಾರೆ.
ಸರಿ.
ಅವರಾರಿಗೂ ಸುರಲೋಕದ ಪಟ್ಟ ದೊರಕಿದ್ದಿಲ್ಲ.
ಹ
ಅವರನ್ನೆಲ್ಲ ಕೊಟ್ಟಿ ಯಮಪುರಿಗೆ ಅಟ್ಟಿದವರು ನಾವಿದ್ದೇವೆ.
ಹ
ಅದೇ ಪರಿಸ್ಥಿತಿ.
ದೂರಪಿಟ್ಟ ಬರಿದಾಗ್ತದೆ ಆಗ್ತದೆ. ನಮ್ಮವರೆಲ್ಲ ಜಯಘೋಷವನ್ನು ಹಾಕ್ತಾ ಇದ್ದಾರೆ. ಅರ್ಪಣ ತರ್ಪಣವು ಎಲ್ಲವೂ ಶುಂಭಾರ್ಪಣ. ತಮ್ಮನಿಗೆ ಸೂಚನೆಯನ್ನಿತ್ತಿದ್ದೇನೆ, ಸೋತವರು ಏನಾದರೂ ಮಾಡುವುದಕ್ಕೆ ಸಾಧ್ಯ ಇದೆ, ಗೆದ್ದವರು ನಾವು ಏನು ಮಾಡುವುದಕ್ಕೆ ಸಾಧ್ಯ ಇಲ್ಲ. ತಮ್ಮನಾದವರಿಗೆ ಸೂಚನೆಯನ್ನು ಸರಿಯಾಗಿ ನೀಡಿದ್ದೇನೆ. ಸೋತಂತಹ ಸುಮನಸರು ಅಡಗಿ ಕುಳಿತು ಏನಾದರೂ ಹುನ್ನಾರವನ್ನು ಮಾಡಿಯಾರು ಒಂದು ಕಣ್ಣು ಅವರ ಹಿಂದೆ ಇಡಬೇಕು. ಸದ್ಯಕ್ಕೆ ವಿಶ್ರಾಂತಿ ಅಗತ್ಯ ಇದೆ, ಅತ್ತ ತೆರಳುತ್ತೇನೆ.